ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ sleeves shape ಏನು ಬರುತ್ತೆ ಮೇಲೆ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು, ಅದು ಕಟ್ ಮಾಡೋದು ತುಂಬ ಜನರಿಗೆ ಕನ್ಫ್ಯೂಷನ್ ಇರುತ್ತೆ. ಯಾವ ರೀತಿ ಕಟ್ ಮಾಡಿದರೆ ಪರ್ಫೆಕ್ಟಾಗಿ sleeve ಅನ್ನೋದು ಕೂರುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡದೆ ವೀಡಿಯೋಸ್ನ ನೋಡಿ. ಹಾಗೆ ಮಧ್ಯೆ ಮಧ್ಯೆ ಟಿಪ್ಸು ಟ್ರಿಕ್ಸು ಎರಡು ಹೇಳ್ಕೊಡ್ತಾ ಇರ್ತೀನಿ. ಹಾಗಾಗಿ ನಾ ಪ್ರತಿ ವಿಡಿಯೋದಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ ಹೇಳ್ತಾ ಇರ್ತೀನಿ. ಕೊನೆವರೆಗೂ ವಿಡಿಯೋನ ನೋಡಿ. ನಿಮಗೇನಾದರೂ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಈಗ ಹೊಸದಾಗಿ ಹೈಪ್ ಅನ್ನೋ ಆಪ್ಷನ್ ಬಂದಿದೆ, ಸೊ ಅದನ್ನು ಕೂಡ ನೀವು ಇಷ್ಟ ಆದರೆ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾನು ಆಲ್ರೆಡಿ sleeve ಲೆಂತ್ ಏನಿದೆ ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದು ಏಳುವರೆ ಇಂಚಿದೆ, ಮೇಲೆ ಅರ್ಧ ಇಂಚು ಕೆಳಗಡೆ ಅರ್ಧ ಇಂಚು ಹೋದರೆ ಆರೂವರೆ ಇಂಚಿಗೆ ಈ ಸ್ಲೀವು ರೆಡಿ ಆಗುತ್ತೆ. ಸೊ ಈಗ ನಾವು ಇದಕ್ಕೆ ತಕ್ಕನಾಗೆ ಡೌನಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಏಳುವರೆ ಇಂಚು ಇದ್ದಾಗ ನಾನು ಹೇಳಿದ್ದೀನಿ ಮೂರು ಕಾಲ್ವರೆಗೂ ಡೌನಿಂಗ್ ಅನ್ನೋದು ತೆಗೆದ್ರೆ ಸಾಕು. ತುಂಬ ದಪ್ಪ ಇರೋರಿಗೆ ಮೂರುವರೆ, ಮೀಡಿಯಮ್ ಸೈಜ್ ಇರೋರಿಗೆ ಮೂರು ಇಂಚು ತೆಗೆದ್ರೆ ಮೂರು ಕಾಲು ಇಂಚು ತೆಗೆದ್ರೆ ಸಾಕು. ತುಂಬ ತೆಳುವು ಇರೋರಿಗೆ ಮೂರು ಇಂಚು ತೆಗೆದ್ರೆ ಸಾಕಾಗುತ್ತೆ. ಸೊ ಈಗ ಇಲ್ಲಿ ಆರ್ಮ್ ಹೋಲ್ ಬಂದು ಅವ್ರದ್ದು ಎಂಟೂವರೆ ಎಂಟೂವರೆ ಇದ್ದಾಗ ನಾವಿಲ್ಲಿ ಎಂಟಿಟ್ಟರೆ ಸಾಕಾಗುತ್ತೆ ಫ್ರೆಂಡ್ಸ್. ಸೊ ನಾನಿಲ್ಲಿ ಎಂಟು ಇಂಚು ಇಡ್ತಾಯಿದ್ದೀನಿ. ಮತ್ತು ಇಲ್ಲಿ ಮಾರ್ಜಿನ್ ಬಂದುಬಿಟ್ಟು ಒಂದು ಮುಕ್ಕಾಲು ಇಂಚು ಇಡ್ತಾಯಿದ್ದೀನಿ. ಕೆಳಗಡೆ ಆರ್ಮ್ ರೌಂಡ್ ಬಂದುಬಿಟ್ಟು ಐದು ಮುಕ್ಕಾಲು ಇಂಚು. ಸೊ ಮತ್ತೆ ಮಾರ್ಜಿನ್ನು ಸೇಮ್ ಮೇಲೆ ಎಷ್ಟು ಇಟ್ಟಿರ್ತೀರೋ ಅಷ್ಟೇ ಇಡಬೇಕು, ಒಂದು ಮುಕ್ಕಾಲು ಇಂಚು. ಸೊ ಈಗ ಇಲ್ಲಿ ಒಂದು ಲೈನನ್ನು ಹಾಕೋಬೇಕು. ಸೊ ನಿಮ್ಮ ಒಂದು ಅಳತೆ ಪ್ರಕಾರ ನೀವು ಸ್ಲೀವು ಏನಿದೆ ಕಟ್ಟಿಂಗ್ ಮಾಡ್ಕೋಬೇಕು. ಬಟ್ ಇಲ್ಲಿ ಮೇಲೆ ಶೇಪ್ ಏನಿದೆ ತುಂಬ ಜನಕ್ಕೆ ಬರ್ತಾ ಇರಲ್ಲ ಸರಿಯಾಗಿ. ಹಾಗಾಗಿ ಈ ವಿಧಾನದಲ್ಲಿ ನೀವು ಮಾಡಿದರೆ ನಿಮಗೂ ಕೂಡ ಪರ್ಫೆಕ್ಟ್ ಬರುತ್ತೆ. ಸೊ ನಾನು ಯಾವಾಗಲೂ ಇಲ್ಲಿ ಮೇಲೆ ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊತೀನಿ. ಈ ತುದಿಯಿಂದ ಇಲ್ಲಿಗೆ ಎರಡೂವರೆ ಮಾರ್ಕಿಂಗ್ ಮಾಡ್ಕೊಂಬಿಟ್ಟು ನಿಮಗೇನು ಇಲ್ಲಿ ಪಾಯಿಂಟು ರೆಡಿ ಆಗಿರುತ್ತಲ್ವ, ಈ ಇದಕ್ಕೆ ನೀವು ಇಲ್ಲಿ ಶೇಪನ್ನು ಕೊಡಬೇಕು. ಸೊ ನೋಡಿ ಇಲ್ಲಿ ಏನಿದೆ, ಇಲ್ಲಿ ನೀವು ಶೇಪ್ ಅನ್ನೋದು ತೊಗೋಬೇಕು ಈ ರೀತಿ. ಈ ಒಂದು ಶೇಪ್ ಪರ್ಫೆಕ್ಟಾಗಿ ನೀವು ಕಲ್ತ್ಕೊಂಡ್ರೆ ನೋಡಿ. ಸೊ ಫ್ರೀ ಹ್ಯಾಂಡ್ ಡ್ರಾ ಮಾಡಿದರೆ ಏನು ತೊಂದರೆ ಏನೂ ಇಲ್ಲ, ಆದರೆ ಶೇಪ್ ಅನ್ನೋದು ನಿಮಗೆ ಗೊತ್ತಾಗತ್ತೆ ಇಲ್ಲಿ ಪರ್ಫೆಕ್ಟಾಗಿದೆಯೋ ಇಲ್ವೋ ಅನ್ನೋದು ನೋಡಿ. ಆದರೆ ಒಳಗಡೆ ಶೇಪು ತೆಗೆಯೋದು ಗೊತ್ತಾಗ್ತಾ ಇಲ್ಲ. ಅದನ್ನು ನಾನು ಈ ವಿಡಿಯೋದಲ್ಲಿ ಎರಡು ಸೀಕ್ರೆಟ್ ಏನಿದೆ ಅದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಇದೇನಿದೆ ಶೇಪು ಇದನ್ನು ಕಟ್ ಮಾಡ್ಕೊಡ್ತಾ ಇದ್ದೀನಿ.
ಈಗ ಇದು ಫುಲ್ಲು ರೆಡಿಯಾಗಿದೆ. ಆದರೆ ಒಳಗಡೆ ಹಿಂಭಾಗ ಮುಂಭಾಗ ಅಂತ ಏನು ತೆಗಿಬೇಕಲ್ವ, ಇದು ಬ್ಯಾಕ್ ಸೈಡು ಇದು ಫ್ರಂಟ್ ಸೈಡು ಅಂತ ನಾವು ಕಟಿಂಗು ಮಾಡ್ಕೊಬೇಕು. ಕೆಲವರು ಫುಲ್ಲು ಏನು ಮೇಯ್ನ್ ಕ್ಲಾತೆಲ್ಲ ಅಟ್ಯಾಚ್ ಮಾಡಿದ ಮೇಲೆ ಇನ್ನೇನು ಬ್ಲೌಸಿಗೆ ಅಟ್ಯಾಚ್ ಮಾಡ್ಬೇಕಾದ್ರೆ ಫ್ರಂಟು ಬ್ಯಾಕು ಏನಿದೆ ನೋಡಿಕೊಂಡು ಕಟ್ ಮಾಡ್ಕೊತಾರೆ. ಎರಡು ಲೆಫ್ಟ್ ಸೈಡು ಮತ್ತು ರೈಟ್ ಸೈಡು sleeve ನೋಡಿಕೊಂಡು ಕಟ್ ಮಾಡ್ಕೊತಾರೆ. ನಾನಿಲ್ಲಿ ಫಸ್ಟೇ ಕಟಿಂಗ್ ಮಾಡ್ಕೊಂಬಿಟ್ರೆ ಬೇಗ ಈಸಿಯಾಗಿ ಹೊಲಿಬೋದು ಅಂತ ಮೊದಲೇ ಕಟ್ ಮಾಡ್ಕೊಂಬಿಡ್ತೀವಿ back side front side. So ಅದು ಮೇನ್ ಕ್ಲಾತಿಗೆ ಹಚ್ಬೇಕಾದ್ರೆ ನಾನು ತಿಳಿಸ್ಕೊಟ್ಟಿದ್ದೆ ಈ ಒಂದು ಟ್ರಿಕ್ಸ್ ಏನಿದೆ ಇದು, ಇದನ್ನು ಯಾಕೆ ನಾವು ಇಂಟು ಮಾರ್ಕು ಎರಡಕ್ಕೂ ಹಾಕ್ಕೊಬೇಕು ಹಿಂದೆ ಮುಂದೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಮತ್ತು ಈ ರೀತಿ ಮಾರ್ಕ್ ಮಾಡ್ಕೊಂಡಾಗ ಯಾವ ರೀತಿ ಇಟ್ಟು ಹೊಲಿಬೇಕು ಅನ್ನೋದು ಕೂಡ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದನ್ನು ಕೂಡ ಐ ಕಾರ್ಡಲ್ಲಿ ಹಾಕಿರ್ತೀನಿ ಮೇಲ್ಗಡೆ. ಸೊ ಅದು ಬರ್ತಾ ಹೋಗ್ತಾ ಇರುತ್ತೆ, ನೀವು ನೋಡಿಬಿಟ್ಟು ನಿಮಗೆ ಇಂಟ್ರೆಸ್ಟ್ ಇದೆ ಅದನ್ನು ನೋಡಿ ಇದ್ರ ಬಗ್ಗೆ ತಿಳ್ಕೊಬೇಕು ಅಂದರೆ. ಸೊ ಈಗ ನಾನಿಲ್ಲಿ ಈ ಫ್ರಂಟ್ ಏನಿದೆ ಫ್ರಂಟ್ ಸೈಡ್ ಶೇಪು ತೆಗಿಬೇಕು. ಸೊ ಅದು ಗೊತ್ತಾಗ್ತಾ ಇರಲ್ಲ ಅಲ್ವಾ, ಹಾಗಾಗಿ ಇಲ್ಲಿ ನಾನು ಬ್ಯಾಕ್ ಅಂತ ಫಸ್ಟು ಬರ್ಕೊತಾ ಇದ್ದೀನಿ ನೋಡಿ. ಸೊ ಇದು ಬ್ಯಾಕ್ ಸೈಡು, ಇದು ಫ್ರಂಟ್ ಸೈಡು. ಸೊ ನಮಗೆ ಶೇಪು ಅನ್ನೋದು ಈಗ ತೆಗಿಬೇಕಾಗಿರುತ್ತೆ ನೋಡಿ ಸರ್. ಇದು ಫ್ರಂಟ್ ಸೈಡು, ಈ ಫ್ರಂಟ್ ಸೈಡು ಮತ್ತು ಬ್ಯಾಕ್ ಸೈಡು ಏನಿದೆ ಇದು ನಾವು ಶೇಪ್ ತೆಗಿಬೇಕಾದ್ರೆ ಕನ್ಫ್ಯೂಸ್ ಆಗ್ತಾ ಇದೆ ಅಂದರೆ ನಾನು ಹೇಳೋ ಮೆಥಡನ್ನ ಫಾಲೋ ಮಾಡಿ. ಸೊ ಈ ಒಂದು ಸೀಕ್ರೆಟ್ಟು ನೀವು ತಿಳ್ಕೊಂಡ್ರೆ ನೀವು ಕೂಡ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಬೋದು. ಇದು ಆರ್ಮ್ ಹೋಲು ಏನು ಪಾಯಿಂಟ್ ಅವಾಗಲೇ ಮಾರ್ಕಿಂಗ್ ಮಾಡಿದ್ವಲ್ವ, ಅಲ್ಲಿಂದ ನಾವೀಗ ಇಲ್ಲಿ ಆರ್ಮ್ ಹೋಲ್ ಏನು ಮಾರ್ಕಿಂಗ್ ಮಾಡ್ಕೊಂಡಿದೆಯಲ್ವ, ಸೊ ಇದನ್ನು ನಾವೀಗ ಇಲ್ಲಿ ಕಟ್ ಮಾಡ್ಕೋಬೇಕು ಈ ರೀತಿ. ಸೊ ಈ ರೀತಿ ಕಟ್ ಮಾಡ್ಕೊಳೋದು ಯಾಕೆ ಅಂತಂದರೆ ಈಗ ನಾನು ತೋರಿಸೋ ಮೆಥಡ್ ಏನಿದೆ, ಇದು ಫ್ರಂಟ್ ಏನಿದೆ ಈ ಥರ ಇಟ್ಕೊಳ್ಳಿ, ಇದೇ ನಿಮಗೆ ಸೀಕ್ರೆಟು ಟಿಪ್ಸ್. ಸೊ ಈಗ ಇಲ್ಲಿ ಇಲ್ಲಿಂದ ಮಾರ್ಕಿಂಗ್ ಏನಿದೆ ಅಲ್ಲಿಂದ ನಾವು ಒಂದು ಇಂಚು ಮಾರ್ಕ್ ಮಾಡಬೇಕು. ಈ ರೀತಿ ಮಾರ್ಕ್ ಮಾಡಿಬಿಟ್ಟು ಇದನ್ನು ನಾವು ಮುಂದ್ಗಡೆ ಈ ರೀತಿ ಇಟ್ಕೋಬೇಕು. ಸೊ ಇದನ್ನು ನಾವು ಕೆಳಗಡೆ ಸಮ ಏನಿದೆ ಅದನ್ನು ನೀಟಾಗಿ ಇಟ್ಕೊಂಡು ಅದು ಎಲ್ಲಿದೆ ಇದು ನೋಡಿ, ಇದು ನೀಟಾಗಿ ಅದು ಬರಬೇಕು ಈ ರೀತಿ. ನೋಡಿ ಇದೇನಿದೆ ಚಿಹ್ನೆ ಕರೆಕ್ಟಾಗಿ ಇಲ್ಲಿ ಬಂದು ಕೂರಬೇಕು. ಒನ್ ಅಂತ ಏನು ಮಾರ್ಕಿಂಗ್ ಮಾಡಿದ್ವಲ್ವ ಇಲ್ಲಿದೆ. ಸೊ ಇದನ್ನು ನಾವು ಕೆಳಗಡೆ ಸಮ ಹಿಡ್ಕೋಬೇಕು ಮತ್ತು ಇದು ಮಾರ್ಕಿಂಗ್ ಹತ್ರ ಬಂದು ಕೂರಬೇಕು ಈ ರೀತಿ. ಸೊ ಈ ರೀತಿ ಬಂದಮೇಲೆ ನಾವೀಗ ಇಲ್ಲೇನು ಶೇಪ್ ಬಂದಿದೆ ಅಲ್ವಾ, ಇದನ್ನು ಕಟ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಶೇಪ್ ಕಾಣಿಸ್ತಾ ಇದೆ ಅಲ್ವಾ, ಈ ಶೇಪ್ ಪ್ರಕಾರ ನಾವೀಗ ಕಟ್ ಮಾಡಬೇಕು.
ನಾನೀಗ ಇಲ್ಲಿ ಕಟ್ ಮಾಡಿದ್ದೀನಿ. ಈಗ ನೀವು ಎರಡು ಜೋಡಿಸಿದಾಗ ಈ ರೀತಿ ಶೇಪು ಅದಾಗೆ ಬಂದಿದೆ ನೋಡಿ. ಸೊ ಈ ಒಂದು ಸೀಕ್ರೆಟ್ ಏನಿದೆ ಇದನ್ನು ನೀವು ಫಾಲೋ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಈಗ ಫ್ರಂಟ್ ಅಂತ ಏನು ಬರ್ತಿದ್ವಿ ಅದು ಫ್ರಂಟ್ ಇಲ್ಲಿ ಬಟ್ಟೆನ ನಾವು ಕಟ್ ಮಾಡ್ದಂಗೆ ಆಯ್ತು ಅಲ್ಲಿಗೆ. ಸೊ ಇನ್ನೊಂದು ಮೆಥಡು ಕೂಡ ಇದೆ, ಅದನ್ನು ಕೂಡ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಇದು ಇನ್ನೊಂದು ಸ್ಲೀವು ಮೆಥಡ್ ಕಟ್ ಮಾಡೋದನ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಇದು ಬ್ಯಾಕು ಫ್ರಂಟು ಅಂತ ಬರ್ಕೊಂಡು ಕಟ್ ಮಾಡಿರುವಂಥದ್ದು. ಸೊ ಇನ್ನೊಂದು ಇದು ಕೂಡ ನಾನಿಲ್ಲಿ ಬ್ಯಾಕ್ ಅಂತ ಬರೀತಾ ಇದ್ದೀನಿ, ಮತ್ತು ಇದು ಫ್ರಂಟ್. ಸೊ ಎರಡು ಮೆಥಡು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಏನು ಮಾಡಬೇಕು ಅಂತಂದರೆ ಇಲ್ಲಿ ಹಾಫ್ ಇಂಚ್ ಏನಿದೆ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಎಡ್ಜಿಂದ ಇಲ್ಲಿಗೆ ಕರೆಕ್ಟಾಗಿ ಹಾಫ್ ಇಂಚು ಮಡ್ಚ್ಕೊಂಡ್ಬಿಟ್ಟು ಇದೇನು ಮಾಡಬೇಕು, ಹಿಂದಕ್ಕೆ ನಾವು ತಗೋಬೇಕು. ಸೊ ಈ ರೀತಿ ಹಿಂದಕ್ಕೆ ತಗೊಂಡಾಗ ಈ ಪಾಯಿಂಟಿಗೆ ತೊಗೊಂಡು ನೋಡಿ ಇಲ್ಲಿ ಶೇಪ್ ಅನ್ನೋದು ಬರುತ್ತೆ. ಈಗ ನಾವಿಲ್ಲಿ ಕಟ್ಟಿಂಗ್ ಅನ್ನೋದು ಮಾಡೋಣ. ಸೇಮ್ ಇದು ಯಾವ ಶೇಪ್ ಇದೆ ಅದೇ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಆಯಿತು. ಈಗ ನೀವು ಮತ್ತೆ ನೀಟಾಗಿ ಜೋಡಿಸ್ಕೊಂಡ್ರೆ ನಿಮಗೆ ಫ್ರಂಟ್ ಸೈಡ್ ಅಂತ ಏನು ಬರ್ದಿದ್ದೆ ನೋಡಿ, ಸೊ ಇಲ್ಲಿ ಶೇಪು ಕರೆಕ್ಟಾಗಿ ಅದು ಬಂದಿರುತ್ತೆ. ನೋಡಿ ಫ್ರೆಂಡ್ಸ್, ಎರಡು ಮೆಥಡಲ್ಲಿ ನಿಮಗೆ ಈ ಒಂದು ಶೇಪ್ ತೆಗೆಯೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು ಸೀಕ್ರೆಟ್ ಮೆಥಡ್ ನಿಮಗೆ ಗೊತ್ತಾಗಿದ್ರೆ ಹೊಲಿಬೇಕಾದ್ರೆ ಕಟಿಂಗ್ ಮಾಡ್ಕೊಳೋದು ಈಸಿ ಆಗುತ್ತೆ. ಸೊ ನೋಡಿ, ಎರಡು ಮೆಥಡಲ್ಲಿ ನಿಮಗೆ ಶೇಪು ಕಟ್ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching.